ಬಂಧುಗಳೇ ನಮಸ್ಕಾರ, Sihijeeviya Payanaಕ್ಕೆ ಸ್ವಾಗತ. ನಾವಿಂದು ತುಮಕೂರಿನ ರವೀಂದ್ರ ಕಲಾನಿಕೇತನ ಬಾಪೂಜಿ ವಿದ್ಯಾಸಂಸ್ಥೆಯ ಅಂಗವಾಗಿ ನಡೀತಕ್ಕಂತಹ ರವೀಂದ್ರ ಕಲಾನಿಕೇತನದಲ್ಲಿ ಗಾಂಧಿ ಸ್ಮೃತಿ ಮತ್ತು ದರ್ಶನ ಅಂತಕ್ಕಂಥ ಈ ಒಂದು ಸಂಸ್ಥೆಯಲ್ಲಿ ರವೀಂದ್ರ ಕಲಾನಿಕೇತನದಲ್ಲಿ ಕೆಲಸ ಮಾಡಿರ್ತಕ್ಕಂಥ, ಅಲ್ಲಿ ಓದಿರ್ತಕ್ಕಂಥ ಬಹಳಷ್ಟು ಜನಗಳು ಒಂದು ಕಡೆ ಸೇರಿಕೊಂಡು ತಮ್ಮ 44 ವರ್ಷಗಳ ಶಿಷ್ಯ ಮತ್ತು ಗುರುಗಳ ಪರಂಪರೆಯನ್ನು ಸಂಭ್ರಮಿಸಲು ಎಲ್ಲ ಒಂದು ಕಡೆ ಸೇರಿಕೊಂಡಿದ್ದಾರೆ. ಬನ್ನಿ, ಆ ಸಂಭ್ರಮವನ್ನು ನೋಡಿ ಎಲ್ಲರೂ ಖುಷಿ ಪಡೋಣ. ರವೀಂದ್ರ ಕಲಾನಿಕೇತನದ ಈ ಕಾರ್ಯಕ್ರಮವನ್ನು ನಾವು ಸಂತೋಷದಿಂದ ವೀಕ್ಷಿಸೋಣ. ಬನ್ನಿ ಬಂಧುಗಳೇ. ಈ ರವೀಂದ್ರ ಕಲಾನಿಕೇತನದಲ್ಲಿ ನಾವು ಒಳಗಡೆ ಬಂದಂತೆ ಯಾವುದೋ ಒಂದು ವಿಶೇಷವಾಗಿರ್ತಕ್ಕಂತಹ ಲೋಕದಲ್ಲಿ ನಾವು ವಿಹರಿಸ್ತಕ್ಕಂಥ ಒಂದು ಭಾವನೆ ನಮಗೆ ಆಗುತ್ತೆ ಬಂಧುಗಳೇ. ನೋಡಿ, ಈ ಮುಂದೆ ನಾವು ಬಂದ ತಕ್ಷಣ ಮೊದಲಿಗೆ ನಮಗೆ ಕಾಣಿಸ್ತಕ್ಕಂಥದ್ದು ಮಹಾತ್ಮ ಗಾಂಧೀಜಿಯವರ ಒಂದು ಭಾವಚಿತ್ರ. ಅದರ ಕೆಳಗಡೆ ನಮಗೆ ಸರ್ವೋದಯ ಗಾಂಧೀಜಿ ಅಧ್ಯಯನ ಕೇಂದ್ರ ಅಂತಕ್ಕಂಥ ಒಂದು ಸತ್ಯವೇ ದೇವರು, ದೇವರೇ ಸತ್ಯ, ಈಶ ಸೇವೆ ಅರ್ಥಾತ್ ಮಾನವ ಸೇವೆ ನನ್ನ ಧರ್ಮ ಅಂತಕ್ಕಂಥ ಗಾಂಧೀಜಿಯವರ ಒಂದು ಚಿಂತನೆಗಳನ್ನು ಇಲ್ಲಿ ಮೊದಲಿಗೆ ಕಾಣ್ತೇವೆ. ಎಡ ಭಾಗದಲ್ಲಿ ಒಂದು ಪೇಂಟಿಂಗ್ ಮಾಡಿದ್ದಾರೆ, ನೆನೆ ನೆನೆ ಆ ದಿನವ, the do dreamer those days ಅಂತಕ್ಕಂಥ ಒಂದು ಬರಹಗಳನ್ನು ನಾವು ಕಾಣ್ಬೋದು. ಅದೇ ರೀತಿಯಾಗಿ ಮುಂದೆ ನಾವು ಈ ರವೀಂದ್ರ ಕಲಾನಿಕೇತನ ಕಾಲೇಜಿನ ಮುಂದಕ್ಕೆ ಹೋಗ್ತಾ ಇದ್ದೀವಿ. ಬನ್ನಿ ನೋಡೋಣ ಇಲ್ಲಿ ಏನೇನು ಇದೆ, ವಿಶೇಷತೆ ಇದೆ ಅಂತ ನೋಡ್ತಾ ಹೋಗೋಣ. ಇದು ನನ್ನ ಕನಸಿನ ಭಾರತ ಅಂತಕ್ಕಂಥ ಗಾಂಧೀಜಿಯವರ ಒಂದು ಸಂದೇಶವನ್ನು ನೋಡ್ತಾ ನನ್ನ ಜೀವನವೇ ನನ್ನ ಸಂದೇಶ ಅಂತಕ್ಕಂಥದ್ದನ್ನು ಇಲ್ಲಿ ಕಾಣ್ಬೋದು. ಹಾಗೂ ನಮ್ಮ ಭಾರತದ ಸಂವಿಧಾನದ ಪೂರ್ವ ಪೀಠಿಕೆಯನ್ನು ಇಲ್ಲಿ ಶಿಲಾಫಲಕಗಳಲ್ಲಿ ಅಳವಡಿಸಿದ್ದಾರೆ, ಅದನ್ನು ನೋಡ್ಕೋಬೋದು. ನೋಡಿ, ಹೀಗೆ ರವೀಂದ್ರ ಕಲಾಕ್ಷೇತ್ರದಿಂದ ಬಲಗಡೆ ನಾವು ಹೋಗ್ತಾ ಇದ್ದೀವಿ. ಇಲ್ಲಿ ಹಲವಾರು ಶಿಲಾ ಒಂದು ಕಲಾಕೃತಿಗಳನ್ನು ಕಾಣ್ಬೋದು. ನೋಡಿ, ಇಲ್ಲಿ ಬಸವಣ್ಣನ ಕಲಾಕೃತಿ, ಇಲ್ಲಿ ಬೇರೆ ಬೇರೆ ಪ್ರಾಣಿಗಳ ಕಲಾಕೃತಿಗಳನ್ನು ಕಾಣ್ಬೋದು. ಹಸು, ಎಮ್ಮೆ ಮುಂತಾದ ಕಲಾಕೃತಿಗಳನ್ನು ನಾವು ಇಲ್ಲಿ ನೋಡ್ಬೋದು. ನೋಡಿ, ಇನ್ನು ಮೇಲೆ ಜಿಂಕೆ, ಪಕ್ಷಿಗಳು ಎಲ್ಲ ಕಲಾಕೃತಿಗಳನ್ನು ನಾವು ಕಾಣ್ಬೋದು. ಈ ಕಡೆ ಶಿಕ್ಷಣದ ಗುರಿ ಅಂತಕ್ಕಂಥ ಗಾಂಧೀಜಿಯವರ ಒಂದು ಅವರ ತತ್ವ ಏನಾಗಿದೆ ಶಿಕ್ಷಣದ ಗುರಿ ಅಂತಕ್ಕಂಥದ್ದನ್ನು ಅವರು ಇಲ್ಲಿ ಶಿಲಾಫಲಕಗಳಲ್ಲಿ ಹಾಕಿಸಿದ್ದಾರೆ. ಇದೆಲ್ಲರ ಉಸ್ತುವಾರಿಯನ್ನು ಬಾಪೂಜಿ ಸಂಸ್ಥೆಯ ಬಸವಯ್ಯನವರು ಭಾಳ ಚೆನ್ನಾಗಿ ನೋಡ್ಕೊಂಡು ಬರ್ತಾ ಇದ್ದಾರೆ. ನಾನು ಈಗಾಗಲೇ ಹೇಳಿದೆ, ಬಹಳಷ್ಟು ಜನ ಈ ರವೀಂದ್ರ ಕಲಾನಿಕೇತನ ಸಂಸ್ಥೆಯಲ್ಲಿ ಓದಿ ತಮ್ಮ ಜೀವನವನ್ನು ಕಟ್ಟಿಕೊಂಡಿದ್ದಾರೆ. ಬಹಳಷ್ಟು ಗುರುಗಳಿದ್ದಾರೆ, ಬಹಳಷ್ಟು ಶಿಷ್ಯರಿದ್ದಾರೆ. ಗುರು ಶಿಷ್ಯರ ಸಮಾಗಮ. ಈ 40ಕ್ಕಿಂತ ಹೆಚ್ಚು ವರ್ಷಗಳಲ್ಲಿ ಇಲ್ಲಿ ಯಾರ್ಯಾರು ಓದಿದ್ರು, ಇಲ್ಲಿ ಯಾರ್ಯಾರು ತಮ್ಮ ಜೀವನವನ್ನು ಕಟ್ಕೊಂಡಿದ್ದಾರೆ, ಅದನ್ನು ಸಂಭ್ರಮಿಸ್ಕೋಸ್ಕರ ಇವರೆಲ್ಲ ಕೂತಿದ್ದಾರೆ. ನೋಡೋಣ ಬನ್ನಿ ಮುಂದೆ ಏನೇನು ಕಾರ್ಯಕ್ರಮಗಳು ನಡೆಯುತ್ತಂತ.
ಮಾಡೋದು ಮಾತಿನಲ್ಲಿ ಸ್ವಾಗತ ಮಾಡಬಹುದು. ಎಷ್ಟೇ ಮಾತನ್ನು ಮಾಡಿದ್ರು ಅದಕ್ಕೆ ಕೊನೆ ಇರಲ್ಲ. ಯಾಕೆಂದ್ರೆ ಅದು ಸ್ನೇಹ ಅಲ್ವಾ? ಹೋಗೋ ಬಾರೋ, ಈ ತರ ಸ್ನೇಹ ಸಂಬಂಧಗಳೇ. ಅವಾಗ ನಿಮ್ಮ ಸ್ನೇಹಿತ್ವ ಹೋಗಿ ಬನ್ನಿ ನೀವು ಶಿಷ್ಯ.
ಸ್ನೇಹಿತರೇ, ನಿಮಗೆ ಸ್ವಾಗತ, ನನ್ನೆದೆಯ ಪ್ರೀತಿ ಸ್ವಾಗತ, ಎಂದೆಂದು ನೆನಪಿರಲಿ ಸುದಿನ, ಸಂತೋಷದ ಈ ಶುಭ ಮಿಲನ, ಎಂದೆಂದು ನೆನಪಿರಲಿ ಈ ಸುದಿನ. ಸ್ನೇಹಿತರೇ, ನಿಮಗೆ ಸ್ವಾಗತ, ನನ್ನೆದೆಯ ಪ್ರೀತಿ ಸ್ವಾಗತ, ಎಂದೆಂದು ನೆನಪಿರಲಿ ಈ ಸುದಿನ, ಸಂತೋಷದ ಈ ಶುಭ ಮಿಲನ.
ಇದೇ ಶಾಲೆಯಲ್ಲಿ ನಾನು ರೂಮಲ್ಲಿ ಮಲಗಿದ್ದೆ. ನಾನು ಕೂಲಿ ಮಾಡಿದ ದುಡ್ಡನ್ನು ಫೀಸ್ ಕಟ್ಟಿ ಇಲ್ಲಿ ಶಾಲೆ ಕಲಿತೆ. ಇವತ್ತು ನಾನು ಸರ್ಕಾರಿ ಶಾಲೆ ಒಬ್ಬ ಶಿಕ್ಷಕನಾಗಿದ್ದೀನಿ, ಲಕ್ಷಾಂತರ ರೂಪಾಯಿ ಸಂಬಳ ತಗೊಂತಾ ಇದ್ದೀನಿ ಅಂತ ಖುಷಿ ಆಯಿತು. ಹಾಗೆ ಇಲ್ಲಿ ಸಾವಿರಾರು ಜನ ಬದುಕನ್ನು ಕಟ್ಕೊಂಡಂಥ ಇತಿಹಾಸ ಈ ಕಲಾಶಾಲೆಗಿದೆ. ಜೊತೆಗೆ ಸ್ನೇಹಿತರೆ, ನೀವೆಲ್ಲ ಇಲ್ಲಿ ಇವತ್ತು ಸೇರ್ಕೊಂಡಿರ್ತಕ್ಕಂಥ ಉದ್ದೇಶ ಏನಂತಂದ್ರೆ, ನಮ್ಮ ನೆನಪುಗಳು ಎಲ್ಲ ಕಷ್ಟ ಸುಖ ದುಃಖ ನಲಿವು, ಪ್ರೀತಿ ಪ್ರೇಮ ಪ್ರಣಯ ಎಲ್ಲ ಆಗಿರ್ಬೋದು. ಈ ಶಾಲೆಯಲ್ಲಿ ನೀವೆಲ್ಲ ನೋಡಿರ್ತಕ್ಕಂಥದ್ದು. ಯಾಕೆ ಮಾತು ಹೇಳ್ತೀನಿ ಅಂತಂದ್ರೆ, ಆ ನೆನಪನ್ನ ಬಿಟ್ಟು ನಾವು ಹೋಗೋಕ್ಕಾಗೋದಿಲ್ಲ. ಬದುಕು ಅಂತಕ್ಕಂಥದ್ದು ಇಷ್ಟ ಇರೋದು. ನನಗೆ ಗೊತ್ತಿರೋ ಮಟ್ಟಿಗೆ ಏನು ದೇವ್ರೇನಾದ್ರು ಆಯಸ್ ಕೊಟ್ಟಿದ್ರೆ ಒಂದು 40 ವರ್ಷದವರೆಗೂ ನಾವೇನು ಬದುಕಿರ್ತೀವಲ್ಲ, ಬಾಲ್ಯವನ್ನು ಬದುಕಿರ್ತೀವಲ್ವಾ, ಇನ್ನು ಸಾಯೋವರೆಗೂ ಅದೇ ಮೆಲ್ಕಾಕಡೆ ಸಾಯೋದು. ಏನೋ ಹಿಂಗಿದ್ದ ನಾನು, ಹಂಗಿದ್ದೆ ನಾನು, ನನ್ನ ಫ್ರೆಂಡ್ ಹಿಂಗಿದ್ದ. ನೋಡಿ, ನೀವು ಅಷ್ಟೇ, ನೀವು ಇಲ್ಲಿ ಏನ್ ಸ್ನೇಹಿತರಿದ್ರಿ, ಇಷ್ಟೇ ಜನ ಸ್ನೇಹಿತರು, ಮತ್ತೆ ಸ್ನೇಹಿತರು ಮಾಡ್ಕೊಳಕ್ಕೆ ಅವಕಾಶನೂ ಆಗ್ಲಿಲ್ಲ. ಅದೇ ನೆನಪು, ಅದೇ ಸ್ನೇಹಿತ, ಅದೇ ಬಾರೋ ಹೋಗು, ಅಲ್ಲೇ ಬಾ, ಇಲ್ಲಿ ಬಾ, ಎಷ್ಟೊಂದು ನೆನಪುಗಳನ್ನ ಇವತ್ತು ನಾವು ಮೆಲ್ಕಾಕೋದಿಕ್ಕೆ ಅಥವಾ ಅನುಭವಿಸೋದಕ್ಕೆ ಮತ್ತೆ ಅದನ್ನ ರಿಪೀಟ್ ಮಾಡ್ಕೊಳ್ಳೋದಕ್ಕೆ ನಾವಿಲ್ಲಿ ಸೇರ್ಕೊಂಡಿದ್ದೀವಿ. ಬಹುಶಃ 44 ವರ್ಷಗಳು, ಒಂದೊಂದು ವರ್ಷದಲ್ಲಿ ಒಬ್ಬೊಬ್ಬ ಪ್ರತಿನಿಧಿ ಇಲ್ಲಿ ಇರ್ಬೋದು ಅಂತ ಅನ್ಕೊಂಡಿದ್ದೀನಿ ನಾನು. 44 ವರ್ಷದ ಪ್ರತಿನಿಧಿಗಳು ಇಲ್ಲಿದ್ದೀರಿ.